ನಿಮ್ಮ ಮೊದಲ ಪ್ರಶ್ನೆ: ಭಾರತದ ಸಂವಿಧಾನವನ್ನು ಯಾವಾಗ ಅಂಗೀಕರಿಸಲಾಯಿತು? Option A 1947 August 15, option B 1949 November 26, option C 1950 January 26, option D 1948 January 30. ಸರಿಯಾದ ಉತ್ತರ ಆಪ್ಷನ್ ಸಿ 1950 ಜನವರಿ 26. ಮುಂದಿನ ಪ್ರಶ್ನೆ: ಭಾರತದ ಮೊದಲ ಉಪಪ್ರಧಾನಿ ಯಾರು? Option A Jawaharlal Nehru, option B Sardar Vallabhbhai Patel, option C Morarji Desai, option D Lal Krishna Advani. ಸರಿಯಾದ ಉತ್ತರ ಆಪ್ಷನ್ ಬಿ ಸರ್ದಾರ್ ವಲ್ಲಭಭಾಯಿ ಪಟೇಲ್. ಮುಂದಿನ ಪ್ರಶ್ನೆ: ಕರ್ನಾಟಕ ರಾಜ್ಯದ ಕರಾವಳಿ ತೀರದ ಉದ್ದ ಎಷ್ಟು? ಆಪ್ಷನ್ ಎ ಸುಮಾರು 250 ಕಿಲೋಮೀಟರ್, ಆಪ್ಷನ್ ಬಿ ಸುಮಾರು 320 ಕಿಲೋಮೀಟರ್, ಆಪ್ಷನ್ ಸಿ ಸುಮಾರು 400 ಕಿಲೋಮೀಟರ್, ಆಪ್ಷನ್ ಡಿ ಸುಮಾರು 500 ಕಿಲೋಮೀಟರ್. ಸರಿಯಾದ ಉತ್ತರ ಆಪ್ಷನ್ ಬಿ ಸುಮಾರು 320 ಕಿಲೋಮೀಟರ್. ಮುಂದಿನ ಪ್ರಶ್ನೆ: ಸೂರ್ಯನ ಬೆಳಕು ಭೂಮಿಗೆ ತಲುಪಲು ಎಷ್ಟು ಸಮಯ ತೆಗೆದುಕೊಳ್ಳುತ್ತದೆ? ಆಪ್ಷನ್ ಎ 6 ನಿಮಿಷ 20 ಸೆಕೆಂಡುಗಳು, ಆಪ್ಷನ್ ಬಿ 7 ನಿಮಿಷ 49 ಸೆಕೆಂಡುಗಳು, ಆಪ್ಷನ್ ಸಿ 8 ನಿಮಿಷ 20 ಸೆಕೆಂಡುಗಳು, ಆಪ್ಷನ್ ಡಿ 9 ನಿಮಿಷ 30 ಸೆಕೆಂಡುಗಳು. ಸರಿಯಾದ ಉತ್ತರ ಆಪ್ಷನ್ ಸಿ 8 ನಿಮಿಷ 20 ಸೆಕೆಂಡುಗಳು. ಮುಂದಿನ ಪ್ರಶ್ನೆ: ಭಾರತ ರತ್ನ ಪ್ರಶಸ್ತಿಯನ್ನು ಯಾವಾಗ ಪ್ರಾರಂಭಿಸಲಾಯಿತು? Option A 1948, option B 1950, option C 1954, option D 1960. ಸರಿಯಾದ ಉತ್ತರ ಆಪ್ಷನ್ ಸಿ 1954.
ಮುಂದಿನ ಪ್ರಶ್ನೆ: ವಿಶ್ವಸಂಸ್ಥೆಯ ಕೇಂದ್ರ ಕಚೇರಿ ಎಲ್ಲಿದೆ? A Geneva, B New York, C London, D Hague. ಸರಿಯಾದ ಉತ್ತರ ಆಪ್ಷನ್ ಬಿ ನ್ಯೂಯಾರ್ಕ್. ಮುಂದಿನ ಪ್ರಶ್ನೆ: ಭಾರತದಲ್ಲಿ ಅತಿ ಹೆಚ್ಚು ಕಾಫಿ ಉತ್ಪಾದಿಸುವ ರಾಜ್ಯ ಯಾವುದು? A Kerala, B Tamil Nadu, C Karnataka, D Andhra Pradesh. ಸರಿಯಾದ ಉತ್ತರ ಆಪ್ಷನ್ ಸಿ ಕರ್ನಾಟಕ. ಮುಂದಿನ ಪ್ರಶ್ನೆ: ಭಾರತದ ಪತ್ರಿಕೋದ್ಯಮದ ಪಿತಾಮಹ ಎಂದು ಯಾರನ್ನು ಕರೆಯಲಾಗುತ್ತದೆ? A Rajaram Mohan Roy, B James Augustus Hicky, C Surendranath Banerjee, D Mahatma Gandhi.
ಸರಿಯಾದ ಉತ್ತರ ಆಪ್ಷನ್ ಬಿ ಜೇಮ್ಸ್ ಅಗಸ್ಟಸ್ ಹಿಕಿ. ಮುಂದಿನ ಪ್ರಶ್ನೆ, ಪ್ರಪಂಚದ ಅತಿದೊಡ್ಡ ಸಾಗರ ಯಾವುದು? A Atlantic Sagara, B Hindu Mahasagara, C Arctic Sagara, D Pacific ಸಾಗರ. ಸರಿಯಾದ ಉತ್ತರ ಆಪ್ಷನ್ ಡಿ ಪೆಸಿಫಿಕ್ ಸಾಗರ. ಮುಂದಿನ ಪ್ರಶ್ನೆ, ಮಿಸೈಲ್ ಮ್ಯಾನ್ ಆಫ್ ಇಂಡಿಯಾ ಎಂದು ಯಾರನ್ನು ಕರೆಯಲಾಗುತ್ತದೆ? A Homi J Bhabha, B CV Raman, C APJ Abdul Kalam, D Vikram Sarabhai. ಸರಿಯಾದ ಉತ್ತರ ಆಪ್ಷನ್ ಸಿ ಎಪಿಜೆ ಅಬ್ದುಲ್ ಕಲಾಂ.
ಮುಂದಿನ ಪ್ರಶ್ನೆ, ವಿಶ್ವ ಪರಿಸರ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? A June 5, B July 11, C August 29, D September 16. ಸರಿಯಾದ ಉತ್ತರ ಆಪ್ಷನ್ ಎ ಜೂನ್ 5. ಮುಂದಿನ ಪ್ರಶ್ನೆ, ಭಾರತದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ರಾಜ್ಯ ಯಾವುದು? A Maharashtra, B Bihar, C Uttar Pradesh, D Paschim Bangala. ಸರಿಯಾದ ಉತ್ತರ ಆಪ್ಷನ್ ಸಿ ಉತ್ತರ ಪ್ರದೇಶ. ಮುಂದಿನ ಪ್ರಶ್ನೆ, ಗಾಂಧೀಜಿ ಕ್ವಿಟ್ ಇಂಡಿಯಾ ಚಳುವಳಿಯನ್ನು ಯಾವಾಗ ಪ್ರಾರಂಭಿಸಿದರು? ಎ 1920, ಬಿ 1930, ಸಿ 1942, ಡಿ 1947. ಸರಿಯಾದ ಉತ್ತರ ಆಪ್ಷನ್ ಸಿ 1942. ಮುಂದಿನ ಪ್ರಶ್ನೆ, ಜಲಿಯನ್ ವಾಲಾಬಾಗ್ ದುರಂತ ಯಾವಾಗ ಸಂಭವಿಸಿತು? A 1919 April 13, B 1920 March 10, C 1922 February 5, D 1925 January 1. ಸರಿಯಾದ ಉತ್ತರ ಆಪ್ಷನ್ ಎ 1919 ಏಪ್ರಿಲ್ 13. ಮುಂದಿನ ಪ್ರಶ್ನೆ, ಭಾರತದ ಪ್ರಸ್ತುತ ರಾಷ್ಟ್ರಪತಿ ಯಾರು? A Ramnath Kovind, B Pratibha Patil, C Draupadi Murmu, D Pranab Mukherjee. ಸರಿಯಾದ ಉತ್ತರವನ್ನು ಕಮೆಂಟ್ನಲ್ಲಿ ತಿಳಿಸಿ. ಈ ರೀತಿ ಮತ್ತಷ್ಟು ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.